ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಜನರಿಗೆ ಸತ್ಯ ಹೇಳಬೇಕು, ಸತ್ಯ ದರ್ಶನ ಮಾಡಬೇಕು. ಇವತ್ತು ಯಾರು ಯಾವ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ, ಅದರಿಂದ ಜನರಿಗೆ ಏನು ಪ್ರಯೋಜನ ಆಗ್ತದೆ ಅನ್ನೋದನ್ನ ಜನರಿಗೆ ತಿಳಿಯಬೇಕು ಅನ್ನೋ ದೃಷ್ಟಿಯಲ್ಲಿ ಶ್ರೀಮಾನ್ ಪ್ರಸಾದ್ ರಾಜ್ ಕಾಂಚನ್ರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ನಿರ್ದೇಶನದಂತೆ ಇವತ್ತು ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿಯೂ ಸಹ ಈ ಒಂದು ಪ್ರತಿ ಸತ್ಯಮೇವ ಜಯತೆ ಎನ್ನುವ ಹೆಸರಿನಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಬಹುಶಃ ತಮಗೆ ಗೊತ್ತಿರಬಹುದು, ಈ ಗ್ರಾಮಗಳಲ್ಲಿ ಕಳೆದ ಒಂದು 30-40 ವರ್ಷ ಹಿಂದೋದ್ರೆ ಹಿರಿಯವರಿಗೆಲ್ಲ ಗೊತ್ತಿದೆ, ಈ ಭಾಗದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವಾಗ ಯಾವುದೇ ಒಂದು ಮೂಲಭೂತ ಸಮಸ್ಯೆ ಇಲ್ಲದೆ ಇದ್ದಂಥ, ಸಮಸ್ಯೆಯಿಂದ ಕೊಳದಾಡ್ತಾ ಇದ್ದಂಥ ಜನ, ಊಟಕ್ಕೆ ಪರದಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಶ್ರೀಮತಿ ಇಂದಿರಾ ಗಾಂಧೀಜಿಯವರು, ಜವಾಹರ್ಲಾಲ್ ನೆಹರು ಅವರು, ರಾಜೀವ್ ಗಾಂಧಿ ಅವರು, ನಂತರ ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗ್, ನರಸಿಂಹರಾವ್, ನಮ್ಮ ಅನೇಕ ಪ್ರಧಾನಮಂತ್ರಿಗಳ ಪರಿಶ್ರಮದ ಫಲವಾಗಿ ಇವತ್ತು ಜನ ನೆಮ್ಮದಿಯಿಂದ ಜೀವನ ಮಾಡುವಂತಹ ಮಟ್ಟದಲ್ಲಿ ಇವತ್ತು ಇದ್ದಾರೆ. ಬಹುಶಃ ಬಿಜೆಪಿಯವರ ಕೊಡುಗೆ ಏನು ಇದರಲ್ಲಿ? ಯಾವುದೇ ಕೊಡುಗೆ ಇಲ್ಲ ಅವರದ್ದು. ಏನು ಒಳ್ಳೆ ಕೆಲಸ ಮಾಡಿದ್ರು ಅದಕ್ಕೆ ಆಕ್ಷೇಪ ಮಾಡೋದು, ವಿರೋಧ ಹೇಳುವುದು ಮಾತ್ರ ಅವ್ರ ಕೆಲಸ ಬಿಟ್ಟರೆ ಬೇರೆ ಒಳ್ಳೆ ಕೆಲಸ ಮಾಡಿದ್ದನ್ನು ಅವರು ಪಟ್ಟಿ ಮಾಡಿ ಹೇಳಿದ್ರೆ ನಾವು ಅದಕ್ಕೆ ಪ್ರತಿಯಾಗಿ ಉತ್ತರ ಹೇಳ್ಬೋದು. ಬಹುಶಃ ಈಗ ಕರ್ನಾಟಕದಲ್ಲಿ ತಾವು ನೋಡಿ, 5 ಪಂಚ ಗ್ಯಾರಂಟಿಯನ್ನ ಏನು ಪ್ರತಿ ಬಡ ಮಾಧ್ಯಮ ವರ್ಗದ ಜನರಿಗೆ ಕೊಡ್ತಾ ಇದ್ದೇವೆ ಅಂತ ಘೋಷಣೆ ಮಾಡಿದಾಗ, ಇಲ್ಲ ಇವ್ರಿಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಆಗುದೇ ಇಲ್ಲ ಅನ್ನುವಂಥ ಅಪಪ್ರಚಾರ ಮಾಡಿದ್ರು. ನಂತರ ಈಗ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದಾರೆ. 2.5 ವರ್ಷದಿಂದ ಒಳ್ಳೆ ರೀತಿ ಬರ್ತಾ ಇದೆ. ಬಹುಶಃ ಇದೇ ಗ್ಯಾರಂಟಿಯನ್ನ ನಕಲು ಮಾಡಿಕೊಂಡು ಅವರು ಬಿಜೆಪಿ ಆಡಳಿತದ ಕೆಲವು ರಾಜ್ಯಗಳಲ್ಲಿ ಪ್ರಾರಂಭ ಮಾಡಿದ್ದಾರೆ. ಅವ್ರದ್ದು ಅನೇಕ ಇಂಥ ವಿಚಾರಗಳಿವೆ. ಬಹುಶಃ ಕಾಂಗ್ರೆಸ್ ಸರ್ಕಾರ ಆಧಾರ್ ಕಾರ್ಡ್ ಮಾಡಿದಾಗ ಕಟ್ಟ ವಿರೋಧ ಮಾಡಿದವರು ಬಿಜೆಪಿಯವರು, ಆಧಾರ್ ಕಾರ್ಡ್ ಬೇಡವೇ ಬೇಡ ಅಂತೇಳಿ. ನಂತರ ಆಧಾರ್ ಕಾರ್ಡ್ ಇಲ್ಲದೆ ಜೀವನ ಇಲ್ಲ, ನೀವೆಲ್ಲ ಆಧಾರ್ ಕಾರ್ಡ್ ಮಾಡಲೇಬೇಕು ಅನ್ನುವಂಥ ಹೇಳಿಕೆ ಕೊಟ್ಟು ಅದಕ್ಕೆ ಕಾರ್ಯಕ್ರಮ ಮಾಡಿದವರು ಬಿಜೆಪಿಯವರು. ಇವತ್ತು ಅದೇ ರೀತಿ ಕರ್ನಾಟಕದಲ್ಲಿಯೂ ಸಹ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಸರ್ಕಾರ ಇವತ್ತು ಕಾರ್ಯಕ್ರಮವನ್ನು ಜಾರಿ ಮಾಡ್ತಾ ಇದೆ. ಸುಳ್ಳು ಸುಳ್ಳು ಹೇಳ್ಕೊಂಡು ಜನರ ಪೆನ್ಷನ್ ರದ್ದಾಗ್ತದೆ, ಜನರಿಗೆ ಬೇರೆ ಬೇರೆ ಥರದ ಮಾಶಾಸನಗಳು ರದ್ದಾಗ್ತದೆ, ಜನರು ಕಷ್ಟದಲ್ಲಿ ಬೀಳ್ತಾರೆ, ಜನರಿಗೆ ಪಂಚ ಗ್ಯಾರಂಟಿ ರದ್ದಾಗ್ತದೆ ಅನ್ನುವಂಥ ಅಪಪ್ರಚಾರಗಳ ಮೂಲಕ ಜನರ ದಾರಿ ತಪ್ಪಿಸುವಂಥ ಕೆಲಸ ಆಗ್ತದೆ. ಅದನ್ನು ಜನ, ನಮ್ಮ ಕಾರ್ಯಕರ್ತರು ಬಹುಶಃ ಪ್ರತಿ ಮನೆಗೂ ಮುಟ್ಟಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಇಲ್ಲ ಅಂತ ಯಾವುದೇ ಪ್ರಕ್ರಿಯೆ ನಡೀತಾ ಇಲ್ಲ. ರೇಷನ್ ಕಾರ್ಡನ್ನು ಪರಿಶೀಲನೆ ಮಾಡಲಿಕ್ಕೆ ಬಿಜೆಪಿ ಆಡಳಿತದಲ್ಲಿರುವಾಗಲೇ ನಿರ್ಣಯ ಮಾಡಿದ್ದು, ಸರ್ಕಾರ ಆದೇಶ ಮಾಡಿದ್ದು. ಅದರ ಅರ್ಥ ರೇಷನ್ ಕಾರ್ಡ್ ರದ್ದಾಗ್ತದೆ ಅಂತೇಳಿ ಅಲ್ಲ. ಕೆಲವರಿಗೆ 2-3 ಜನ ಫಾರಿನಲ್ಲಿ ಇದ್ದ ಮಕ್ಕಳಿದ್ರೂ ಸಹ ತಂದೆ ತಾಯಿಗೆ ಇದು ಬರ್ತದೆ, BPL card ಇರ್ತದೆ, ಅಥವಾ ಒಳ್ಳೆ ಇನ್ಕಮ್ ಟ್ಯಾಕ್ಸ್ ಕಟ್ಟುವವರಿಗೂ ಸಹ BPL card ಇದೆ. ಅದನ್ನೆಲ್ಲ ಪರಿಶೀಲನೆ ಮಾಡ್ಲಿಕ್ಕೆ ಹೇಳಿದ್ದೆ ಹೊರತು ಸಾಮಾನ್ಯ ಜನರ ಯಾವುದೇ BPL card ಇರ್ಬೋದು, ಪೆನ್ಷನ್ ಇರ್ಬೋದು ರದ್ದಾಗುವುದಿಲ್ಲ. ಆ ದೃಷ್ಟಿಯಿಂದ ಬಹುಶಃ ಕಾಂಗ್ರೆಸ್ ಸರ್ಕಾರ ಅನೇಕ ವರ್ಷಗಳಿಂದ ತಾವು ಮಾಡಿದಂಥ ಇಂದಿರಾಜಿಯವರ ನಿವೇಶನ ಕೊಡುವುದರಿಂದ ಹಿಡಿದು ಭೂ ಮಸೂದೆ, ಬ್ಯಾಂಕ್ ರಾಷ್ಟ್ರೀಕರಣ, ಜೀತ ಪದ್ಧತಿ ರದ್ದತಿ, ರಾಜಧನ ರದ್ದತಿ, ಬ್ಯಾಂಕಿನಲ್ಲಿ ಶ್ರೀಮಂತರಿಗೆ ಮಾತ್ರ ಹೋಗುವಂಥ ಅವಕಾಶ ಇತ್ತು. ಅದನ್ನು ಸಾಮಾನ್ಯ ಜನರು ಸಹ ಬ್ಯಾಂಕಿನ ಸವಲತ್ತನ್ನು ಪಡಿಬೇಕು ಅನ್ನೋ ದೃಷ್ಟಿಯಲ್ಲಿ ಕಾರ್ಯಕ್ರಮವನ್ನು ರೂಪಿಸಿದ್ದು ಬಿಜೆಪಿ ಅಲ್ಲ, ಕಾಂಗ್ರೆಸ್ ಪಕ್ಷ. ಅದನ್ನು ಜನ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಹಳ್ಳಿ ಪ್ರದೇಶದಲ್ಲಿ ಇವತ್ತು ಜನರಿಗೆ ಬಹುಶಃ ನೆನಪೋಯ್ತೋ ಏನೋ, ನೆನಪೋಗ್ತದೇನೋ ಗೊತ್ತಿಲ್ಲ. ಅದು ಖಂಡಿತ ಸರ್ವತಾ ಸಾಧು ಅಲ್ಲ. ಆ ದಶೆಯಲ್ಲಿ ಕಾಂಗ್ರೆಸ್ ಪಕ್ಷನ ನೀವೆಲ್ಲ ಇನ್ನೊಮ್ಮೆ ಇಲ್ಲ, ಕಾಂಗ್ರೆಸ್ ಪಕ್ಷ ಜನರಿಗೆ ಯಾವುದೇ ಥರದ ಕಷ್ಟ ನಷ್ಟ ಅನಿಷ್ಟವನ್ನು ಮಾಡಲಿಲ್ಲ, ನಮ್ಮ ಕಷ್ಟಕ್ಕೆ ಸ್ಪಂದಿಸುವಂಥ ಕೆಲಸಗಳನ್ನು ಮಾಡ್ಕೊಂಡು ಬಂದಿದೆ ಅನ್ನುವಂಥ ರೀತಿಯಲ್ಲಿ ತಾವು ನಮಗೆ ಸಪೋರ್ಟ್ ಮಾಡಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಿಜೆಪಿಯ ಏನು ಸುಳ್ಳು ಹೇಳಿದ ಪ್ರಚಾರ, ಏನು ಅಪಪ್ರಚಾರ ಇದೆ, ಜಾತಿಯ ಹೆಸರಿನಲ್ಲಿ ಧರ್ಮದ ಹೆಸರಿನಲ್ಲಿ ಇವತ್ತು ಜನರನ್ನು ದಾರಿ ತಪ್ಪಿಸುವಂಥ ಕೆಲಸ ಬಿಟ್ಟರೆ ಬೇರೆ ಯಾವುದೇ ಕೆಲಸವನ್ನು ನಾವು ಮಾಡ್ತಾ ಇಲ್ಲ. ನೀವು ಅದಕ್ಕೆಲ್ಲ ಕಿವಿಗೊಡಬಾರ್ದು ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಇನ್ನೊಮ್ಮೆ ನಿಮ್ಗೆಲ್ರಿಗೂ ಶುಭವನ್ನು ಹಾರೈಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಧಿಕ್ಕಾರ ಧಿಕ್ಕಾರ. ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚುವ ಯಶ್ಪಾಲ್ ಸುವರ್ಣರಿಗೆ ಧಿಕ್ಕಾರ ಧಿಕ್ಕಾರ.
ದಿನಕ್ಕೆ 10 ಸುಳ್ಳು ಹೇಳುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ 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 ಧಿಕ್ಕಾರ.
ಕುಮಾರಣ್ಣ. बोलो कांग्रेस पार्टी की, बोलो सिद्धरामಯ್ಯ जी की, बोलो DK Shivakumar की, बोलो ಪ್ರಸಾದ್ ಕಾಂಚನ್ ಕಿ. ಬಹುಶಃ ಬಿಜೆಪಿಯವರು ಸುಳ್ಳಿನ ರಾಜಕಾರಣವನ್ನ ಇಡೀ ರಾಜ್ಯದಲ್ಲಿ ಮಾಡ್ತಾ ಇರುವಂತದ್ದು ನಾವೆಲ್ಲ ನೋಡ್ತಾ ಇದ್ದೇವೆ. ಅದರ ಭಾಗವಾಗಿ ಬಹುಶಃ ಉಡುಪಿ ಜಿಲ್ಲೆಯಲ್ಲಿ ಒಂದು ಶಾಸಕರ ನೇತೃತ್ವದಲ್ಲಿ ಒಂದು ಗ್ರಾಮ ಪಂಚಾಯತ್ನಲ್ಲಿ ಒಂದು ಪ್ರತಿಭಟನೆ ಸಭೆ ಆಯಿತು. ಬಹುಶಃ ನಾವು ಮಾಡ್ತಾ ಇರುವುದು ಇವತ್ತು ಪ್ರತಿಭಟನೆ ಸಭೆ ಅಲ್ಲ, ನಾವು ಮಾಡ್ತಾ ಇರುವಂತದ್ದು ನಮ್ಮ ಸರ್ಕಾರ ಕೊಟ್ಟಂತ ಒಂದು ಸೌಲಭ್ಯಗಳನ್ನ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಬಿಜೆಪಿಯವರು ಏನು ಸುಳ್ಳನ್ನು ಹೇಳ್ತಾ ಇದ್ದಾರೆ ಅದರ ಸತ್ಯ ದರ್ಶನವನ್ನ ಸತ್ಯಮೇವ ಜಯತೆ ಅನ್ನುವಂತ ಕಾರ್ಯಕ್ರಮದಲ್ಲಿ ನಾವು ಮಾಡ್ತಾ ಇದ್ದೇವೆ. ನಾವು ಪ್ರತಿಭಟನೆಯನ್ನ ಮಾಡ್ತಾ ಇಲ್ಲ. ಇವತ್ತು ಬಿಜೆಪಿ ಅವರಿಗೆ ಪ್ರತಿಭಟನೆ ಮಾಡಲಿಕ್ಕೆ ನೈತಿಕ ಹಕ್ಕೇ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂತ ಹೇಳಿದ್ರೆ 9/11 ಅನ್ನು ತಂದವರು ಯಾರು? ನಿಮ್ಮ ಬೊಮ್ಮಾಯಿ ಸರ್ಕಾರ. 3 ವರ್ಷದ ಹಿಂದೆ ನಿಮ್ಮ ಬೊಮ್ಮಾಯಿ ಸರ್ಕಾರ 9/11 ಅನ್ನು ತಂತು, ನಾವು ತಂದದ್ದಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಬಡವರಿಗೋಸ್ಕರ ಶ್ರೀಮತಿ ಇಂದಿರಾ ಗಾಂಧಿಯಿಂದ ಹಿಡಿದು ಜವಾಹರ್ಲಾಲ್ ನೆಹರು ಇಂದ ಹಿಡಿದು ಈ ದೇಶದ ಮನಮೋಹನ್ ಸಿಂಗ್ ವರೆಗೆ ಇವತ್ತು ಪ್ರಧಾನಿಯಾಗಿದ್ದಂತ ಮನಮೋಹನ್ ಸಿಂಗ್ರಿಂದ ಹಿಡಿದು ದೇಶಕ್ಕೆ ಒಂದು ಸುಭದ್ರ ಆಡಳಿತವನ್ನ ಕೊಟ್ಟಂತಕ್ಕಂಥದ್ದು, ಪಾಪದವರು ಬಡವರು ನೆಮ್ಮದಿಯಾಗಿ ಬದುಕ್ತಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು. ಇವತ್ತು ಮೋದಿ ಸರ್ಕಾರದ ಅಡಿಯಲ್ಲಿ ಇವತ್ತು ಸಾರ್ವಜನಿಕರು ನೆಮ್ಮದಿಯಾಗಿ ಬದುಕನ್ನು ನಡೆಸಲಿಕ್ಕೆ ಆಗದೆ ಇರ್ತಕ್ಕಂಥ ಒಂದು ಸರ್ಕಾರ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಆಡಳಿತ ಮಾಡ್ತಾ ಇದೆ. ಬಡವರು ಇವತ್ತು ನಿತ್ಯ ನಿರಂತರವಾಗಿ ಸಾಯುವಂತ ಪರಿಸ್ಥಿತಿಯಲ್ಲಿದ್ದಾರೆ. ನಿಮ್ಗೆ 9/11 ಅಂತ ತಂದಂತ ಸರ್ಕಾರ ನಿಮ್ ಬಿಜೆಪಿ ಸರ್ಕಾರ, ನಿಮ್ಮ ಬೊಮ್ಮಾಯಿ ವಿರುದ್ಧ ನೀವು ಪ್ರತಿಭಟನೆ ಮಾಡಿದ್ದು, ಕಾಂಗ್ರೆಸ್ನ ವಿರುದ್ಧ ನೀವು ಬಿಜೆಪಿ ಅವರು ಪ್ರತಿಭಟನೆ ಮಾಡಿದ್ದಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಉಡುಪಿ, ನೀವು 9/11 ಬಗ್ಗೆ ನಿಮ್ಗೇನು ಮಾಹಿತಿ ಇಲ್ಲ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. 9/11 ಬಗ್ಗೆ ತಮ್ಗೆ ಏನೂ ಮಾಹಿತಿ ಇಲ್ಲ, ಇಲ್ದಿರ್ತಕ್ಕಂಥದ್ದಕ್ಕೆ ನೀವು ಬಂದು ಪಂಚಾಯತ್ ಎದುರೇ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ನೀವು ಹೇಳ್ತೀರಿ ಪಿಂಚಣಿ ರದ್ದಾಗ್ತದೆ ಅಂತೇಳಿ. ಯಾವ ಯಾವ ಆಧಾರದಲ್ಲಿ ತಾವು ಪಿಂಚಣಿ ರದ್ದಾಗ್ತದೆ ಅಂತ ಹೇಳ್ತೀರಿ? ನೀವು ಕಾಲ್ ಕಿತ್ತು ಓಡಿ ಬಿಡ್ತೀರಿ. ಜನರಿಗೆ ಸತ್ಯವನ್ನು ಹೇಳ್ಬೇಕು ನೀವು. ಇವತ್ತು ನಾನು ಬಿಜೆಪಿ ಅವರಿಗೆ ಹೇಳ್ತೇನೆ, ನೀವು ಜನರಿಗೆ ಸತ್ಯವನ್ನು ಹೇಳಿ. ಕೊಟ್ಟಿರ್ತಕ್ಕಂಥದ್ದು ಪಂಚ ಗ್ಯಾರಂಟಿಯನ್ನ ಕೊಟ್ಟಿರ್ತಕ್ಕಂಥದ್ದು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ. ಇವತ್ತು ಆ ಗ್ಯಾರಂಟಿ ಅನುಷ್ಠಾನ ಮಾಡ್ಲಿಕ್ಕೂ ಸಹ ನಾವು ಇವತ್ತು ಗ್ಯಾರಂಟಿ ಅನುಷ್ಠಾನ ಸಮಿತಿಯನ್ನು ಸಹ ನಾವು ಇವತ್ತು ಜಿಲ್ಲೆಯಲ್ಲಿ ಮಾಡಿ, ತಾಲೂಕು ಮಟ್ಟದಲ್ಲಿ ಮಾಡಿ ಆ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ, ಜನಪರವಾಗಿ ಮಾಡ್ತಾ ಇದೆ. ನೀವು ಯಾರಿಗೆ ಹೇಳ್ತೀರಿ ಪಿಂಚಣಿ ರದ್ದಾಗ್ತದೆ ಅಂತ ಹೇಳ್ತೀರಿ? ಪಿಂಚಣಿಯನ್ನ ತಾವು ಸಂಧ್ಯಾ ಸುರಕ್ಷೆಯನ್ನು ತಾವೇ ಮಾಡಿದ್ದೀರಿ, ಏನ್ ಮಾನದಂಡದಲ್ಲಿ ಮಾಡಿದ್ದೀರಿ ಅಂತಕ್ಕಂಥದ್ದು ನಮ್ಗೆ ಗೊತ್ತಿದೆ. ಇವತ್ತು ಶ್ರೀಮಂತರು ಎಷ್ಟೆಷ್ಟೋ ದೊಡ್ಡ ದೊಡ್ಡ ದುಡ್ಡಿನವರು, ಇವತ್ತು ದುಡ್ಡಿನವರ ಪರವಾಗಿ ತಾವಿರುವಂತದ್ದು, ತಾವು ಬಡವರ ಪರವಾಗಿಲ್ಲ. ಅದರ ಸಮೀಕ್ಷೆ ಆಗ್ತಾ ಇದೆ ಬಿಟ್ರೆ ಇಡೀ ರಾಜ್ಯದಲ್ಲಿ ಒಂದೇ ಒಂದು ಪಿಂಚಣಿ ರದ್ದಾಗ್ಲಿಲ್ಲ. ಸಮೀಕ್ಷೆ ಆಗ್ತಾ ಇದೆ, ಸಮೀಕ್ಷೆ ತಮ್ಮ ಕಾಲದಲ್ಲೂ ಆಗಿದೆ. ತಾವೇ ವರದಿ ರೆಡಿ ಮಾಡಿದ್ರಿ, ತಮ್ಮ ಬಿಜೆಪಿ ಸರ್ಕಾರದಲ್ಲೇ ಪಿಂಚಣಿಯನ್ನ ಪರಿಷ್ಕರಿಸಿದ್ದೀರಿ ತಾವು. ಯಾರಿಗೆ ಹೇಳ್ತೀರಿ ನೀವು? ಇವತ್ತು ರಾಜ್ಯದ ಜನರಿಗೆ, ಉಡುಪಿ ಜಿಲ್ಲೆಯ ಜನರಿಗೆ ಸುಳ್ಳು ಹೇಳ್ಕೊಂಡು ತಾವು ತಿರುಗಾಡಿದ್ರೆ ನಾವು ಉಡುಪಿಯ ಕಾಂಗ್ರೆಸ್ಸಿಗರು ಮತ್ತು ಜನಸಾಮಾನ್ಯರು ನಿಮ್ಗೆ ತಕ್ಕ ಉತ್ತರವನ್ನು ನೀಡಲಿಕ್ಕೆ ನಾವು ರೆಡಿಯಾಗಿ ಸಜ್ಜಾಗಿದ್ದೇವೆ. ನಿಮ್ಗೆ ಯಾವುದೇ ಕಾರಣಕ್ಕೂ ನಾವು ಭಯ ಪಡುವಂತ ವಿಚಾರವೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಬಹುಶಃ ನಮ್ಮ ನಾಯಕರು ಮಾತಾಡ್ಲಿಕ್ಕಿದ್ದಾರೆ. 9/11 ಬಗ್ಗೆ ಒಂದೇ ಒಂದು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಇವತ್ತು 9/11 ಇದನ್ನ ಇವತ್ತು ಬಹುಶಃ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಆಗ್ತಾ ಇದ್ದಂತ 9/11 ಇವತ್ತು ನಗರ ಮತ್ತು ಯೋಜನಾ ಪ್ರಾಧಿಕಾರಕ್ಕೆ ಹೋಯಿತು. ಅದನ್ನು ಯಾರು ಮಾಡಿದ್ರು ಸ್ವಾಮಿ? ಕಾಂಗ್ರೆಸ್ ಪಕ್ಷ ಮಾಡಿದ್ದಲ್ಲ, ತಿಳ್ಕೊಳ್ಳಿ ಇವತ್ತು ನೀವು. ಕಾಂಗ್ರೆಸ್ ಪಕ್ಷ ಮಾಡಿದ್ದಲ್ಲ. ಇವತ್ತು ನಿಮ್ಮ ಪಾಪದ ಕರ್ಮದ ಫಲ, ನಿಮ್ಮ ಪಾಪದ ಕರ್ಮದ ಫಲ ಇವತ್ತು ಮೈಸೂರು ಜಿಲ್ಲೆಯ ಮೈಸೂರು ತಾಲೂಕಿನಲ್ಲಿ ಯಾರೋ ಒಬ್ಬರು ಪಂಚಾಯತ್ನಲ್ಲಿ 3 ಎಕರೆ ಜಾಗಕ್ಕೆ ಇವತ್ತು ಇದು ಕೊಟ್ಬಿಟ್ರು, ಯಾವುದು 9/11 ಅನ್ನ ಮಾಡಿಸಿ ಕೊಟ್ಬಿಟ್ರು. ಒಬ್ರು ಮಾಹಿತಿ ಹಕ್ಕಲ್ಲಿ ಅದನ್ನ ಪ್ರಶ್ನೆ ಮಾಡಿದಾಗ ನೀವು ನಿಮ್ಮ ಪಾಪದ ಕರ್ಮ ಅಲ್ಲಿ ಗೊತ್ತಾಯ್ತು. ಯಾಕೆ 3 ಎಕರೆ ಜಾಗಕ್ಕೆ ನೀವು ಪಂಚಾಯತ್ನಲ್ಲಿ 9/11 ಮಾಡ್ತೀರಿ? ಆಗ ಹೈಕೋರ್ಟ್ ನಲ್ಲಿ ಆಗಿದ್ದಂಥದ್ದು, ಹೈಕೋರ್ಟ್ ಆದೇಶ, ಸುಪ್ರೀಂ ಕೋರ್ಟ್ ಸಹ ಗೈಡ್ಲೈನ್ಸ್ ಇದೆ. ಆ ವ್ಯಕ್ತಿ ಹಾಕಿದಂತ ಕೇಸಿನ ಆಧಾರದಲ್ಲಿ ಇವತ್ತು 9/11 ಅನ್ನುವಂಥದ್ದು ರಾಜ್ಯ ಸರ್ಕಾರ, ಹೈಕೋರ್ಟಿನ ಮುಂದೆ ರಾಜ್ಯ ಸರ್ಕಾರ ಅಲ್ಲ. ತಿಳ್ಕೊಳ್ಬೇಕು ಇವತ್ತು ಜನಸಾಮಾನ್ಯರು ತಿಳ್ಕೊಳ್ಬೇಕು. ಹೈಕೋರ್ಟ್ ನಲ್ಲಿ ಕೇಸಾದ ಪರಿಣಾಮದಿಂದ ಇವತ್ತು 9/11 ನಮ್ಗೆ ಇವತ್ತು ನಗರ ಯೋಜನೆಗೆ ಹೋಯ್ತೇ ವಿನಃ ಅದರಲ್ಲಿ ಕಾಂಗ್ರೆಸ್ಸಿನ ಹಸ್ತಕ್ಷೇಪ ಇಲ್ಲ. ಇವತ್ತು ನಾವು ನಿಮ್ಗೆ ಜನರಿಗೆ ಭರವಸೆ ಕೊಡ್ತೇವೆ. ಬಹುಶಃ ಪ್ರಸಾದ್ ರಾಜ್ ಕಾಂಚನ್ ರವರು ಇಲ್ಲೇ ಇದ್ದಾರೆ, ನಮ್ಮ ಉಡುಪಿ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಗಳು. ನಾನು ಹೇಳ್ತೇನೆ, ಅವರ ಮುಖಾಂತರ ಇವತ್ತು ಹೇಳ್ತೇನೆ, ಬಹುಶಃ ನಮ್ಮ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಅದ್ರ ಬಗ್ಗೆ ಖಂಡಿತ ಭರವಸೆ. ಇವತ್ತು ಹೈಕೋರ್ಟ್ ಅಲ್ಲಿ ಇರುವುದರಿಂದ ನಾವು ನೇರವಾಗಿ ಸರ್ಕಾರ ಏನು ಆದೇಶ ಮಾಡ್ಲಿಕ್ಕೆ ಬರುವುದಿಲ್ಲ.
ನಾನು ಹೇಳ್ತೇನೆ, ಸಿದ್ದರಾಮಯ್ಯ ಸರ್ಕಾರ ಆದಷ್ಟು ಬೇಗ ಈ 9/11 ಸಮಸ್ಯೆಯನ್ನ ಪರಿಹಾರ ಮಾಡ್ತಕ್ಕಂಥದ್ದಕ್ಕೆ ಎಲ್ಲಾ ರೀತಿಯಲ್ಲಿ ಸರ್ವ ಪ್ರಯತ್ನದಲ್ಲಿ ಇದೆ ಅಂತಕ್ಕಂಥ ಮಾತನ್ನು ಹೇಳಿ, ಈ ವಿಷಯದಲ್ಲಿ ಪ್ರಸಾದ್ ಕಾಂಚನ್ರು ತಮ್ಮ ಒಂದು ನಿಲುವನ್ನ ನಮ್ಮ ಮುಖ್ಯಮಂತ್ರಿಯವರಿಗೆ ತಲುಪಬೇಕು ಅಂತಕ್ಕಂಥ ಮಾತನ್ನು ನಾನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಬೋಲೋ ಕಾಂಗ್ರೆಸ್ ಪಕ್ಷಕ್ಕೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ.
ಜನರಿಗೆ ತಿಳಿಸಲಿಕ್ಕೆ ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ನಾವು ಈ ಒಂದು ಸತ್ಯಮೇವ ಜಯತೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದು ಜನರಿಗೆ ತಿಳಿಬೇಕು. ಜನರಿಗೆ ಈಗಾಗಲೇ ಗೊತ್ತಿದೆ, ಏನಾದರೂ ಬಡವರ ಪರವಾಗಿ ನಿಂತ ಒಂದು ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಪಕ್ಷ ಏನಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷವನ್ನು ವೇದಿಕೆಯನ್ನಾಗಿ ಮಾಡಿಕೊಂಡು ಮಹಾತ್ಮ ಗಾಂಧೀಜಿಯವರು ಭಾರತಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟರು. ಅದೇ ರೀತಿಯಲ್ಲಿ ಆ ಸಂದರ್ಭದಲ್ಲಿ ಬ್ರಿಟಿಷರ ಜೊತೆ ಸೇರಿಕೊಂಡವರು RSS ಮತ್ತು BJPಯವರು. ಈಗ BJP ಅಂತ, ಆಗ ಜನಸಂಘ ಅಂತ ಹೇಳಿ ಅವರಿಗೆ ಯಾವುದೇ ರೀತಿಯಲ್ಲಿ ಆಡಳಿತ ಮಾಡಲಿಕ್ಕೆ ಆಗಲಿಲ್ಲ. ಅಂದಿನಿಂದ ಇಂದಿನವರೆಗೂ ಕೂಡ ಕಾಂಗ್ರೆಸ್ ಪಕ್ಷದ ಅಧಿಕಾರದಲ್ಲಿ ನಮ್ಮ ದೇಶ ಅಭಿವೃದ್ಧಿಯನ್ನು ಹೊಂದಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟ್, ಉಳುವವನೇ ಭೂಮಿಯ ಒಡೆಯ ಅನ್ನೋ ಒಂದು ಕಾನೂನನ್ನು ಕೂಡ ತಂದಿರುವಂತಹದ್ದು ಕಾಂಗ್ರೆಸ್ ಪಕ್ಷ. ಅನೇಕ ಜನರು ಈಗಲೂ ಕೂಡ ತಮ್ಮ ತಮ್ಮ ಸ್ವಂತ ಜಮೀನನ್ನು ಪಡೆದುಕೊಂಡು ನೆಮ್ಮದಿಯಾಗಿ ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಎಲ್ಲ ಗ್ರಾಮಗಳಲ್ಲಿಯೂ ಕೂಡ, ಎಲ್ಲ ಪ್ರದೇಶದಲ್ಲಿಯೂ ಕೂಡ ಏನಾದರೂ ನಿವೇಶನವನ್ನು ಹಂಚುತ್ತಿದ್ರೆ ಅದು ಕಾಂಗ್ರೆಸ್ ಪಕ್ಷದ ಕೊಡುಗೆ. ಅದು ಕೂಡ ನೆಮ್ಮದಿಯಿಂದ ಬಡ ಸಾಮಾನ್ಯರು ಬದುಕ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ವಿದ್ಯುತ್, ರೈತರಿಗೆ ಏನಾದರೂ ಫ್ರೀಯಾಗಿ ವಿದ್ಯುತ್ ಸಿಗ್ತಾ ಇದ್ದರೆ ಅದು ಕಾಂಗ್ರೆಸ್ ಪಕ್ಷದ ಕೊಡುಗೆ ಅನ್ನೋ ಒಂದು ವಿಚಾರವನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಿದ್ಯುತ್ ಬಗ್ಗೆ ಮಾತಾಡ್ತಾರೆ. ಇತ್ತೀಚೆಗೆ ಸುನೀಲ್ ಕುಮಾರ್ ಅವರು ಪವರ್ ಮಿನಿಸ್ಟರ್ ಆದಾಗ ಅದನ್ನು ಕೂಡ ತಡೆಯುವ ಒಂದು ಕಾರ್ಯಕ್ರಮವನ್ನು, ಹುನ್ನಾರವನ್ನು ಮಾಡಿದರು. ಅದೇ ರೀತಿಯಲ್ಲಿ ವಿದ್ಯುತ್ ಬೆಲೆಯನ್ನು ಕೂಡ ಜಾಸ್ತಿ ಆಗಲಿಕ್ಕೆ ಕಾರಣ ಸುನೀಲ್ ಕುಮಾರ್ ಅವರು ಅನ್ನೋದನ್ನು ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಏನು ಇತ್ತೀಚೆಗೆ ನಮ್ಮ ಮನಮೋಹನ್ ಸಿಂಗ್ ಮತ್ತು ನಮ್ಮ ಅಂದಿನ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಸೋನಿಯಾ ಗಾಂಧಿ ಅವರ ಒಂದು ಏನು ಬಡ ಜನರು, ಕಾರ್ಮಿಕರು, ಮಹಿಳೆಯರು, ಮಕ್ಕಳು ಇವರ ಏನು ಸಮಸ್ಯೆಯನ್ನು ಕಂಡು ಅದೇ ರೀತಿ ಏನು ಆಹಾರ ಭದ್ರತಾ ಕಾಯ್ದೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಕೂಡ ತಂದರು. ಇವತ್ತಿಗೂ ಕೂಡ ಜನರು ಒಂದು ನೆಮ್ಮದಿಯಿಂದ ಬದುಕಬೇಕಾದ್ರೆ ಆ ಆಹಾರ ಕಾಯ್ದೆ ಅನ್ನೋದು ಒಂದು ಹಕ್ಕು ಆಗಿ ಪರಿಣಮಿಸಿತು. ಅದೇ ರೀತಿಯಲ್ಲಿ ಒಂದು ರೇಷನ್ ಕಾರ್ಡಲ್ಲಿ ಯಜಮಾನತಿ ಅದು ಕೂಡ ಮಹಿಳೆಯರಿಗೆ ಪ್ರಾಮುಖ್ಯತೆಯನ್ನು ಕೊಡುವುದರ ಮೂಲಕ ಒಂದು ರೇಷನ್ ಕಾರ್ಡ್ನಲ್ಲಿ ಯಜಮಾನತಿ ಏನಾದರೂ ಇದ್ದರೆ ಅದು ಮಹಿಳೆಯಾಗಿ ಪರಿಣಮಿಸಿದೆ. ಅದೇ ರೀತಿಯಲ್ಲಿ ಈಗ ಅದನ್ನೇ ಇಟ್ಟುಕೊಂಡು ಆ ಒಂದು ಏನು ಆಹಾರ ಭದ್ರತಾ ಕಾಯ್ದೆಯ ಒಂದು ವಿಚಾರವನ್ನು ಇಟ್ಟುಕೊಂಡು ಈಗ 2,200 ಪ್ರತಿಯೊಬ್ಬರಿಗೂ ಕೊಡುವಂಥ ಸಿದ್ದರಾಮಯ್ಯ ಹಾಗೂ ನಮ್ಮ DKಶಿ ಅವರ ಕಾರ್ಯಕ್ರಮ ಕೂಡ, ಗೃಹಲಕ್ಷ್ಮಿ ಸಿಗುವ ಕಾರ್ಯಕ್ರಮ ಕೂಡ ಇತ್ತೀಚೆಗೆ ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ಅದೇ ರೀತಿ ಪಂಚ ಗ್ಯಾರಂಟಿ ಏನಿದೆ ಕರ್ನಾಟಕದಲ್ಲಿ ಜನಸಾಮಾನ್ಯರು ಬಡವರು ಉತ್ತಮ ರೀತಿಯಲ್ಲಿ ತೆಗೆದುಕೊಳ್ತಾ ಇದ್ದಾರೆ, ಉತ್ತಮ ಪ್ರಶಂಸೆಯು ಕೂಡ ಬರ್ತಾ ಇದೆ. ಅದೇ ರೀತಿಯಲ್ಲಿ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇತ್ತೀಚೆಗೆ ನಮ್ಮ ಉಡುಪಿ ಜಿಲ್ಲೆಯ ಒಂದು ಗ್ರಾಮ ಪಂಚಾಯತಿಯಲ್ಲಿ ಮೊನ್ನೆ ಏನು ಪಂಚ ಗ್ಯಾರಂಟಿಯನ್ನು ನಮ್ಮ ಗ್ರಾಮಕ್ಕೆ ಬರಲಿಕ್ಕೆ ನಾವು ಬಿಡುವುದಿಲ್ಲ ಅನ್ನುವ ಒಂದು ಏನು ದುಸ್ಸಾಹಸದ ಒಂದು ಹೇಳಿಕೆಯನ್ನು ಒಬ್ಬ ಬಿಜೆಪಿ ಸದಸ್ಯ ಹೇಳಿರುವಂಥದ್ದು ಕೂಡ ನಾವು ಕಂಡಿದ್ದೇವೆ. ಅದು ನಿಜವಾಗಿಯೂ ಜನರಿಗೆ ಬೇಕಾಗುವಂಥ ಒಂದು ಏನು ಪಂಚ ಗ್ಯಾರಂಟಿ ಜನರಿಗೆ ಸಮಾಧಾನವನ್ನು ಪಡ್ತಾ ಇದ್ದಾರೆ, ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಬರ್ತಾ ಇದೆ. ಅದನ್ನು ವಿರೋಧಿಸುವ ಆ ಒಂದು ಗ್ರಾಮ ಪಂಚಾಯತ್ ಸದಸ್ಯನ ವಿಕೃತ ಮನಸ್ಸು ಎಷ್ಟಿದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಅಂತ ವಿಕೃತ ಮನಸ್ಸಿಗೆ ಕೂಡ ನಾವು ಧಿಕ್ಕಾರವನ್ನು ಹೇಳಲಿಕ್ಕೆ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ನಮ್ಮ ಏನಾದರೂ ಬಡವರ ಪರವಾಗಿ ಏನಾದರೂ ಇದ್ದಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅನ್ನುವ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ, ರಾಜ್ಯದ ಬಿಜೆಪಿ ಪಕ್ಷ ಇತ್ತೀಚೆಗೆ ಒಂದು ಪ್ರತಿಭಟನೆಯನ್ನು ಕೂಡ ಮಾಡಿತು. ಬೆಲೆ ಏರಿಕೆಯ ವಿರುದ್ಧ ಪ್ರತಿಭಟನೆ ಮಾಡಿದ್ದು ವಿಜಯೇಂದ್ರ ಅವರ ನೇತೃತ್ವದಲ್ಲಿ, ಅಶೋಕ್ ಅವರ ನೇತೃತ್ವದಲ್ಲಿ. ಅದೇ ದಿನ ಕೇಂದ್ರ ಸರ್ಕಾರದಲ್ಲಿ ಗ್ಯಾಸಿಗೆ 50 ರೂಪಾಯಿಯನ್ನು ಜಾಸ್ತಿ ಮಾಡಿದ್ದಾರೆ. ಇವರು ಎಷ್ಟು ಯಾವ ರೀತಿಯಲ್ಲಿ ಇವರು ಹತಾಶರಾಗಿದ್ದಾರೆ, ಅನುಭವದ ಕೊರತೆ ಇದೆ, ಆಡಳಿತಕ್ಕೆ ಅವರು ಅನ್ಫಿಟ್ ಅನ್ನುವುದನ್ನು ಕೂಡ ತೋರಿಸ್ತಾ ಇದೆ. ಅದೇ ರೀತಿ ಅದನ್ನೇ ಮನಗಟ್ಟು ಅವರು ಸಂಪೂರ್ಣವಾಗಿ ತಮಗೆ ಯಾವುದೂ ಆಗುವುದಿಲ್ಲ ಎನ್ನುವ ಒಂದು ವಿಚಾರವನ್ನು ಇಟ್ಕೊಂಡು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಸುಳ್ಳನ್ನು ಹೇಳುವುದರ ಮೂಲಕ ಜನರನ್ನು ದಾರಿ ತಪ್ಪಿಸುವ ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದಾರೆ. ತಾವು ಯಾರು ಕೂಡ ಇದನ್ನು ನಂಬಾರದು ಅನ್ನೋ ಒಂದು ವಿಚಾರವನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ನನಗೆ ಅವಕಾಶವನ್ನು ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಜನರವರು ಎಲ್ಲರನ್ನು ಉದ್ದೇಶಿಸಿ ಮಾತನಾಡ್ತಿದ್ದಾರೆ.
ಸತ್ಯಮೇವ ಜಯತೆ ಪ್ರತಿಭಟನೆಗೆ ಸೇರಿದಂತ ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ರೆ, ಇಲ್ಲಿಯ ಸ್ಥಳೀಯ ಕಾಂಗ್ರೆಸ್ನ ಹಿರಿಯರಾದ ಸಂಜೀವ್ ಪೂಜಾರ್ರೆ, ಕೃಷ್ಣ ಪೂಜಾರ್ರೆ, ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದ ಅನಿತಾ ಪೂಜಾರ್ರೆ, ಗೋಪಿ ನಾಯಕ್ರೆ, ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದ ಪ್ರಖ್ಯಾತ್ ಶೆಟ್ರೆ, ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ಸುದೇಶ್ ಶೆಟ್ರೆ ಸೇರಿದಂತ ಎಲ್ಲ ಕಾಂಗ್ರೆಸ್ನ ನಾಯಕರೇ, ಇಲ್ಲಿಯ ಉಪ್ಪೂರು ಗ್ರಾಮ ಪಂಚಾಯತ್ನ ಸ್ಥಳೀಯ, ನಮಗೆ ಒಂದು ಅನಿವಾರ್ಯ ರೀತಿಯಲ್ಲಿ ಈ ಬಿಜೆಪಿ ಮಾಡಿದ ಪ್ರತಿಭಟನೆಗೆ ಪ್ರತಿಭಟನೆ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ. ನಾವು ಸಮಗ್ರ ರೀತಿಯಲ್ಲಿ ಕರ್ನಾಟಕದ ಜನರಿಗೆ ಆಡಳಿತ ಕೊಡುವುದನ್ನು ನೋಡಲಿಕ್ಕೆ ಆಗದೆ ಬಿಜೆಪಿಯವರು ಜನರ ದಿಕ್ಕು ತಪ್ಪಿಸ್ಲಿಕ್ಕೋಸ್ಕರ ಕಳೆದ ವಾರ ಪ್ರತಿ ಪಂಚಾಯತಿಗೆ ಹೋಗಿ ಪ್ರತಿಭಟನೆಯನ್ನ ಮಾಡಿ ನಮ್ಮ ಪಕ್ಷದ ಮೇಲೆ, ನಮ್ಮ ಸರ್ಕಾರದ ಮೇಲೆ ಒಂದು ಸುಳ್ಳು ಆರೋಪವನ್ನ ಮಾಡಿ ಹೋದದ್ದು ತಾವೆಲ್ಲರೂ ಗಮನಿಸಿದ್ದೀರಿ. ಅದು ಸುಳ್ಳಲ್ಲ, ನಾವು ಮಾಡುವಂತಹ ಕೆಲಸ ನೈಜ ಸ್ಥಿತಿ. ಜನರು ಇವತ್ತು ಕರ್ನಾಟಕ ರಾಜ್ಯದ ಆಡಳಿತ, ಕರ್ನಾಟಕ ಸರ್ಕಾರದ ಆಡಳಿತದಲ್ಲಿ ಖುಷಿಯಾಗಿದ್ದಾರೆ, ಜನರು ಸ್ವಾವಲಂಬಿ ಆಗಿದ್ದಾರೆ, ಅವರದೇ ಕಾಲಲ್ಲಿ ಅವರು ನಿಂತುಕೊಳ್ಳುವಂತಹ ಒಂದು ಸ್ಥಿತಿ ಬಂದಿದೆ ಅಂತ ಹೇಳಲಿಕ್ಕೆ ನಮಗೆ ಖುಷಿ ಆಗ್ತಾ ಇದೆ. ಬಿಜೆಪಿ ಅವರು ತನ್ನ ಆಡಳಿತಕ್ಕೆ ಬರುವ ಮೊದಲು ಪ್ರತಿ ಅಕೌಂಟಿಗೆ ನಾನು 15 ಲಕ್ಷ ರೂಪಾಯಿ ಹಾಕ್ತೇನೆ ಅಂತ ಸುಳ್ಳು ಪ್ರಚಾರ ಮಾಡಿ ನಮ್ಮ ಓಟನ್ನ ಅವರ ಪಾರ್ಟಿಗೆ ಹಾಕಿಕೊಂಡು ಜನರಿಂದ ಒಂದು ಅಧಿಕಾರ ಪಡೆದುಕೊಂಡದ್ದು ಸನ್ನಿವೇಶ ತಮ್ಮ ಎಲ್ರಿಗೂ. ನಾನಿವತ್ತು ಉಪ್ಪೂರು ಪಂಚಾಯತ್ನ, ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರಿಗೆ, ಗ್ರಾಮಸ್ಥರಿಗೆ ಎಲ್ರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಯಾರ್ದಾದ್ರೂ ನಿಮ್ಮ ಅಕೌಂಟಿಗೆ 15 ಲಕ್ಷ ಬಿಟ್ಟು ಬಿಜೆಪಿ ಸರ್ಕಾರದಿಂದ 15 ರೂಪಾಯಿ ಬಂದಿದ ಅಂತ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ಸಿದ್ದರಾಮಯ್ಯನ ಸರ್ಕಾರ 2023ರಲ್ಲಿ ನಮ್ಮ ವಿಧಾನಸಭಾ ಚುನಾವಣೆ ಆಯ್ತು. ನಾವೊಂದು ಪಂಚ ಗ್ಯಾರಂಟಿಯನ್ನ ಚುನಾವಣೆ ಆಗುವ ಮೊದಲೇ ಜನರಿಗೆ ನಾವು ಕೊಟ್ಟಿದ್ದೇವೆ. ಜನರಿಗೆ ಹೋಗಿ ನಾವು ಹೇಳಿದ್ದೇವೆ, ನಮ್ದೇನಾದ್ರೂ ಸರ್ಕಾರ ಬಂದ್ರೆ ನಾವು 5 ಗ್ಯಾರಂಟಿಯನ್ನ ನಿಮ್ಗೆ ನಾವು ಕೊಡ್ತೇವೆ ಅಂತ. ಸರ್ಕಾರ ಬಂದ ಒಂದೇ ತಿಂಗಳ ಒಳಗೆ 5ರಿಂದ 5 ಗ್ಯಾರಂಟಿಯನ್ನ ಕೂಡ ಎಲ್ಲ ರಾಜ್ಯದ ಜನರಿಗೆ ಒಪ್ಪಿಸಿ ನಾವೊಂದು ಇಡೀ ದೇಶದಲ್ಲಿ ಅಲ್ಲ, ಇಡೀ ಪ್ರಪಂಚದಲ್ಲಿ ಒಂದು ಹೆಗ್ಗಳಿಕೆ ಪಾತ್ರವನ್ನು ಗೈಸಿದ್ದೇವೆ ಅಂತ ನನಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು ನೋಡಿ ಪ್ರಪಂಚದ ಎಲ್ಲಾ ದೇಶದ ನಾಯಕರು, ಇತರ ದೇಶದ ನಾಯಕರು ಯಾವ ಮಾದರಿಯಲ್ಲಿ ಕರ್ನಾಟಕ ಸರ್ಕಾರ ನಡೀತಾ ಇದೆ, ಕರ್ನಾಟಕ ಸರ್ಕಾರದ ಹಣಕಾಸು ವ್ಯವಸ್ಥೆ ಹೆಚ್ಚು ಹೋಗ್ಲಿಕ್ಕೆ ಏನು ಕಾರಣ, ಅವರ GDP ಹೇಗೆ ಜಾಸ್ತಿ ಅಂತ ಕಾರಣ ಅಂತ ನೋಡಿ ಇಡೀ ಪ್ರಪಂಚದಿಂದ ನಾಯಕರೆಲ್ಲ ಬಂದು ವಿಧಾನಸೌಧದಲ್ಲಿ ಬಂದು ಅದನ್ನು ಅಧ್ಯಯನ ಮಾಡುವಂತ ಒಂದು ಗೌರವ ಹೊಂದಿದ್ರೆ ಅದು ಸಿದ್ದರಾಮಯ್ಯನ ಸರ್ಕಾರಕ್ಕೆ ಹೊಂದಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು 55,000 ಕೋಟಿ ರೂಪಾಯಿಯನ್ನ ಇವತ್ತು ಪ್ರತಿ ವರ್ಷಕ್ಕೆ ನಮ್ಮ ಗ್ರಾಮಸ್ಥರಿಗೆ, ಕರ್ನಾಟಕ ಜನತೆಗೆ ಕೊಡುವಂಥದ್ದು ತಮ್ಮ ಎಲ್ರಿಗೂ ಗೊತ್ತಿದೆ. ಇಡೀ ಬಿಜೆಪಿ ಸರ್ಕಾರದವರು ಬಂದು ಏನ್ ಮಾಡ್ತಾರೆ, ನಮ್ಮ ಕ್ಷೇತ್ರಕ್ಕೆ ಅನುದಾನ ಬರಲಿಲ್ಲ, ನಮ್ಮ ಕ್ಷೇತ್ರದ ರಸ್ತೆ ಹಾಳಾಗಿದೆ, ನಮ್ಮ ಕ್ಷೇತ್ರಕ್ಕೆ ಏನೂ ನೀವು ಮಾಡ್ತಾ ಇಲ್ಲ ಅಂತ ಅಪಪ್ರಚಾರ ಮಾಡ್ತಿರೋದು ತಮ್ಮಲ್ಲಿ ಗಮನ.
ನಾನಿವತ್ತು ಒಂದು ಪ್ರಶ್ನೆ ಇಲ್ಲಿಯ ಶಾಸಕರಿಗೆ, ಬಿಜೆಪಿ ಶಾಸಕರಿಗೆ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ನಾವು ನಿಮ್ಗೆ ಅನುದಾನ ಇನ್ನೂ ಯಾವ ರೀತಿಯಲ್ಲಿ ಕೊಡಬೇಕು ಅಂತ. ಯಾಕೆ ನಿಮ್ಮ ಅಧಿಕಾರದಲ್ಲಿದ್ದಾಗೆ 40% ಕಮಿಷನ್ ಹೊಡಿಲಿಕ್ಕೆ ನಾವು ಅನುದಾನ ಕೊಡ್ಬೇಕಾ? ನಮ್ಗೆ ನೀವು ಇವತ್ತು ಉತ್ತರ ಮಾಡ್ಬೇಕು. ನೀವು ನಮ್ಗಿಂತ ಮೊದಲು ಇಲ್ಲಿ ಅಧಿಕಾರ ವಹಿಸ್ಕೊಂಡಿದ್ದೀರಿ. ನಿಮ್ಮ ಟೈಮಲ್ಲಿ ಕೂಡ 3 ಲಕ್ಷ ಕೋಟಿ ರೂಪಾಯಿ ಬಜೆಟ್ ಕೊಟ್ಟಿದ್ದೀರಿ ನೀವು ಕರ್ನಾಟಕದ ಜನರಿಗೆ. ಎಷ್ಟು ಪರ್ಸೆಂಟ್ ಕಮಿಷನ್ ಕೊಟ್ಟಿದ್ದೀರಿ? 40% ಕಮಿಷನ್ ಹೊಡೆದಿದ್ದೀರಿ. 3 ಲಕ್ಷ ರೂಪಾಯಿ ಕೋಟಿಯ 40 ಲಕ್ಷ ರೂಪಾಯಿ ಹಣ ಎಲ್ಲಿದೆ ಅಂತ ಇವತ್ತು ನೋಡಿದ್ರೆ ಇಡೀ ಬಿಜೆಪಿ ಶಾಸಕರವರ ಮನೆಯಲ್ಲಿದೆ. ಇದನ್ನು ತಾವು ಗಮನಿಸಬೇಕು. ಜನರ ಕಷ್ಟವನ್ನ ನೋಡಿ, ಜನರ ಹೊಟ್ಟೆ ಹಸಿವನ್ನು ನಾವು ಆರಿಸಬೇಕು, ಜನರಿಗೆ ನಾವು ಒಂದು ಒಳ್ಳೆ ರೀತಿಯ ಆಡಳಿತ ಕೊಡಬೇಕು ಅಂತ ಕರ್ನಾಟಕ ಸರ್ಕಾರ 2 ವರ್ಷದಿಂದ ಕೆಲಸ ಮಾಡುವುದನ್ನು ನೋಡದೆ ತಾವು ಹಳ್ಳಿ ಹಳ್ಳಿಗೆ ಹೋಗಿ ಜನರ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಿದ್ದೀರಲ್ವಾ, ನಿಮ್ಗೆ ನಾಚಿಕೆ ಆಗ್ತಾ ಇಲ್ವಾ ಅಂತ ನಾನು ಕೇಳಲಿಕ್ಕೆ ಇವತ್ತು ಬಯಸ್ತಾ ಇದ್ದೇನೆ. ನಿಮ್ಗೆ ಏನಾದ್ರೂ ತಾಕತ್ತಿದ್ರೆ ನಮ್ಮ ಮಲ್ಪೆ ಮತ್ತು ಮಣಿಪಾಲ ರೋಡನ್ನು ನೀವು ಸರಿ ಮಾಡಿ, ನಮ್ಮ ಮಣಿಪಾಲದ ಬ್ರಿಡ್ಜ್ ಅನ್ನ ನೀವು ಸರಿ ಮಾಡಿ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಇವತ್ತು ಯುವಕರು, ಸಾಕಷ್ಟು ಯುವಕರು ಇವತ್ತು ಕೆಲಸ ಇಲ್ಲದೆ ಇದ್ದಾರೆ. ಬೇರೆ ಬೇರೆ ರಾಜ್ಯಕ್ಕೆ, ಬೇರೆ ಬೇರೆ ದೇಶಕ್ಕೆ ಹೋಗಿ ತನ್ನ ಹೊಟ್ಟೆಪಾಡು ಮಾಡ್ಕೊಳ್ತಿದ್ದಾರೆ. ಇಲ್ಲೇ ಉದ್ಯಮ ಮತ್ತು ತಮ್ಮ ಇಂಡಸ್ಟ್ರಿಯನ್ನು ಸ್ಟಾರ್ಟ್ ಮಾಡಿ ಕೆಲಸ ಕೊಡುವಂತ ಒಂದು ಕೆಲಸವನ್ನ ಮಾಡಿ. ಸಂತೆಕಟ್ಟೆ ಬ್ರಿಡ್ಜ್ ನೋಡಿದ್ರೆ ಸಾಕು, ನೀವು ಏನ್ ಇವತ್ತು 5 ವರ್ಷದಿಂದ 10 ವರ್ಷದಿಂದ ಇಲ್ಲಿಯ ಲೋಕಸಭಾ ಸದಸ್ಯನಾಗಿ, ವಿಧಾನಸಭಾ ಸದಸ್ಯನಾಗಿ ಇಲ್ಲಿ ಏನು ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಕೆಲಸ ಸಂತೆಕಟ್ಟೆ ಬ್ರಿಡ್ಜ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಸೊ ಇಂಥದನ್ನೆಲ್ಲ ನೀವು ಅಡಗಿಸಿಟ್ಟುಕೊಂಡು ಜನರ ದಿಕ್ಕು ತಪ್ಪಿಸಬೇಕಂತ ಪ್ರತಿ ಪಂಚಾಯತಿಗೆ ಹೋಗಿ ನೀವು ನಮ್ಮ ವಿಚಾರದ ಬಗ್ಗೆ ಸುಳ್ಳು ಆಪಾದನೆ ಮಾಡ್ಲಿಕ್ಕೆ ನಿಮ್ಗೆ ನಾಚಿಕೆ ಆಗುದಿಲ್ವಾ ಅಂತ ನಾನು ಹೇಳಲಿಕ್ಕೆ ಇವತ್ತು ಬಯಸ್ತಾ ಇದ್ದೇನೆ. ಇವತ್ತು ಉಪ್ಪೂರು ಪಂಚಾಯತಲ್ಲಿ ಕೂಡ ಕೆಲವು ಕೆಲಸ ಆಗ್ತಾ ಇಲ್ಲ, ಇವತ್ತು ಪ್ರಾಧಿಕಾರದಲ್ಲಿ ಕೂಡ ಕೆಲವು ಕೆಲಸ ಆಗ್ತಾ ಇಲ್ಲ. ಈಗಾಗಲೇ ನನ್ನ ಮಿತ್ರ ಕುಮಾರ್ ಬೈಕಂಪಾಡಿ ಹೇಳಿದ್ರು 9/11 ನ ಏನು ಸಮಸ್ಯೆ ಅಂತ. ಯಾರು ಮಾಡಿದ್ರಿ 9/11? 9/11 ಯಾರು ಮಾಡಿದಂದ್ರೆ ಬಿಜೆಪಿ ಸರ್ಕಾರದ ಬೊಮ್ಮಾಯಿ ಮುಖ್ಯಮಂತ್ರಿ ಇರುವಾಗ ಮಾಡಿದ್ದು. ಈ 9/11 ನೀವು ಯಾವಾಗ ನೀವು ರೂಲ್ ತಂದಿದ್ದೀರಾ, ಆ ನಂತರ ಜನರು ಸಂಕಷ್ಟಕ್ಕೆ ಪರಿಹಾರ, ಸಂಕಷ್ಟಕ್ಕೆ ಸಿಕ್ಕಿ ಹಾಕಿದ್ದಾರೆ. 9/11 ನಮ್ಗೆ ಸರಿ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಹೈಕೋರ್ಟ್ನ ಮೆಟ್ಲಲ್ಲಿ ಇದೆ. ಇವತ್ತು ನಮ್ಗೆ ಏನೂ ಸರಿ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಇದಕ್ಕೆ ಪ್ರಥಮವಾದ ಆರೋಪಿ ಯಾರಂದ್ರೆ ನಮ್ಮ ಬೊಮ್ಮಾಯಿ ಆರೋಪಿ ಅಂತ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಪಂಚಾಯತ್ ಮಟ್ಟದಲ್ಲಿ, ಇವತ್ತು ತಾಲೂಕು ಪಂಚಾಯತ್ ಅಲ್ಲಿ, ತಹಸೀಲ್ದಾರ್ ಕಚೇರಿಯಲ್ಲಿ ಇವತ್ತು ಕೆಲಸ ಆಗುದಿಲ್ಲ ಹೇಳ್ತೀರಿ, ಪ್ರಾಧಿಕಾರದಲ್ಲಿ ಕೆಲಸ ಆಗುದಿಲ್ಲ ಅಂತ ಹೇಳ್ತೀರಿ. ನಾನು ಈ ಶಾಸಕನಿಗೆ ಇವತ್ತು ಒಂದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಯಾರು ಇವತ್ತು ತಾಲೂಕು ಪಂಚಾಯತಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ಮತ್ತು ಪ್ರಾಧಿಕಾರ ಆಫೀಸಲ್ಲಿ ಕೆಲಸ ಮಾಡ್ಬೇಕು, ಪ್ರಕಾಶ್ ಶೆಟ್ರು ಮಾಡ್ಬೇಕಾ, ಯಶ್ಪಾಲ್ ಸುವರ್ಣ ಮಾಡ್ಬೇಕಾ, ಪ್ರಸಾದ್ ರಾಜ್ ಕಾಂಚನ್ ಮಾಡ್ಬೇಕಾ ಅಂತ ನೀವು ಇವತ್ತು ನಮ್ಗೆ ಇವತ್ತು ಉತ್ತರ ಕೊಡ್ಬೇಕಾಗ್ತದೆ. ನಿಮ್ಮನ್ನ ಇಲ್ಲಿಯ ಜನರು ಇವತ್ತು ಆರಿಸಿದ್ದಾರೆ.
ನಿಮ್ಮದು ಕರ್ತವ್ಯ ನೀವು ಮಾಡದೆ ಆ ದೋಷವನ್ನು ಬೇರೆ ಪಾರ್ಟಿಯವರಿಗೆ ನೀವು ಹೊರಿಸ್ಲಿಕ್ಕೆ ನಿಮ್ಗೆ ನಾಚಿಕೆ ಆಗುದಿಲ್ವಾ ಅಂತ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಿಧಾನಸಭೆಯಲ್ಲಿ ನೀವು ನಮ್ಮ ಸಭಾಧ್ಯಕ್ಷರ ಮೇಲೆ ಪೇಪರ್ ಬಿಸಾಡ್ತಿದ್ದೀರಿ. ನಮ್ಮ ಜನರು ಇವತ್ತು ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಏನಾದ್ರೂ ಹೆಗ್ಗಳಿಕೆ ಬರುದಾದ್ರೆ ಅದು ಯಾವ ಜಿಲ್ಲೆಗೆ ಬರ್ತದೆ? ಉಡುಪಿ ಜಿಲ್ಲೆಗೆ ಬರುವಂತ ಜನರಿಗೆ ಹೆಗ್ಗಳಿಕೆ ಬರ್ತದೆ. ಯಾನಿಂದ ಆಯ್ತು ಇದು ಹೆಗ್ಗಳಿಕೆ? ನಮ್ಮ ಪೋಷಕರು ಪಾಪ ಅವರ ಜಾಗದ ಡಾಕ್ಯುಮೆಂಟ್ ಅನ್ನು ಬ್ಯಾಂಕಲ್ಲಿಟ್ಟು ಸಾಲ ಮಾಡಿ ಮಕ್ಕಳನ್ನು ಇಂಜಿನಿಯರ್ ಮಾಡಿ, ಮಕ್ಕಳನ್ನು ಸೈಂಟಿಸ್ಟ್ ಮಾಡಿ, ಮಕ್ಕಳನ್ನು ದೊಡ್ಡ ಉದ್ದಿಮೆದಾರರಾಗಿ ಮಾಡಿದ್ದಾರೆ. ಯಾಕೆ ನಿಮ್ಮ ಸರ್ಕಾರದವರು ಇದು ಮಾಡಲಿಲ್ಲ? ಯಾಕೆ ನೀವು ಇದಕ್ಕೆ ದೋಷ ಹಾಕ್ತಿದ್ದೀರಾ? ನಾನು ಇವತ್ತು ನಿಮ್ಗೆ ಕೇಳಲಿಕ್ಕೆ ಬರ್ತಾ ಇದ್ದೇನೆ, ನಿಮ್ಮ ಆಡಳಿತದಲ್ಲಿರುವ ರಾಜ್ಯ ಇವತ್ತು ಯಾಕೆ ಆರ್ಥಿಕ ಸ್ಥಿತಿಯಲ್ಲಿ ಅತ್ಯಂತ ಕೆಳಮಟ್ಟಕ್ಕೆ ಹೋಗಿದೆ? ನಮ್ಮ ಆಡಳಿತದಲ್ಲಿರುವ ರಾಜ್ಯ ಯಾಕೆ ಇವತ್ತು ಆರ್ಥಿಕ ಸ್ಥಿತಿಯಲ್ಲಿ ಅತ್ಯಂತ ದೇಶದಲ್ಲೇ ಮೇಲ್ಮಟ್ಟಕ್ಕೆ ಹೋಗಿದೆ ಅಂತ ನೀವು ಇವತ್ತು ಉತ್ತರ ಕೊಡ್ಬೇಕಾಗ್ತದೆ. ನಮ್ಮ ಸರ್ಕಾರದಲ್ಲಿರುವ ಕರ್ನಾಟಕ ರಾಜ್ಯದ ಜನತೆ ತಲಾ ಇವತ್ತು ಇನ್ಕಮ್ ದೇಶದ ಪ್ರಪ್ರಥಮವಾಗಿ ನಂಬರ್ 1 ಪ್ರದೇಶದಲ್ಲಿ ಇದ್ರೆ ಅದು ಸಿದ್ದರಾಮಯ್ಯನ ಸರ್ಕಾರದಿಂದ ಆದದು ಅಂತ ನಾನು ಹೇಳಲಿಕ್ಕೆ ಇವತ್ತು ಬಯಸ್ತಾ ಇದ್ದೇನೆ. ಇದನ್ನೆಲ್ಲ ನೀವು ಪರಿಗಣಿಸಿ ಮುಂಬರುವ ಚುನಾವಣೆಯಲ್ಲಿ ಏನಾದ್ರೂ ಸೋಲ್ತೀರಿ, ನಿಮ್ಮ ಪಂಚಾಯತ್ ಕ್ಯಾಂಡಿಡೇಟ್ ಇಲ್ಲಿಂದ ಅಲಗ್ತಾನೆ ಅಂತ ನೀವು ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಆದ ನಂತರ ಪಂಚಾಯತಿಗೆ ಹೋಗಿ 6 ತಿಂಗಳು 8 ತಿಂಗಳ ಮೊದಲೇ ಇಲ್ಲಿ ಒಂದು ದಿಕ್ಕನ್ನು ತಪ್ಪಿಸಿ ಹೋದ್ರೆ ನಮ್ಮದೊಂದು ಫೌಂಡೇಶನ್ ಸರಿಯಾಗ್ತದೆ. ಆ ನಂತರ ನಾವೇನಾದ್ರೂ ಕೋಮುಗಲಭೆ ಸೃಷ್ಟಿಸಿ ಈ ಪಂಚಾಯತ್ ಅನ್ನು ಹೊಡ್ಕೊಳ್ಳುವ ಅಂತ ನೀವು ಹೇಳ್ತೀರಲ್ವಾ, ನಿಮ್ಗೆ ನಾವು ತಕ್ಕ ಪಾಠ ಖಂಡಿತ ಕಲಿಸ್ತೇವೆ ಈ ಪ್ರತಿಭಟನೆಯಲ್ಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ಮುಂದೆ ಆದ್ರೂ ಶಾಸಕರಿಗೆ 3 ವರ್ಷ ಇನ್ನು ಟೈಮ್ ಇದೆ. ನಿಮ್ಮ ಬಿಹೇವಿಯರ್ ಅನ್ನು ಬದಲಾವಣೆ ಮಾಡ್ಕೊಳ್ಳಿ. ನಿಮ್ಗೆ ವಿಧಾನಸಭೆಗೆ ಕಲ್ಸಿದ್ದು ನಾವು ಪೇಪರ್ ಬಿಸಾಡ್ಲಿಕ್ಕಲ್ಲ, ನಿಮ್ಗೆ ವಿಧಾನಸಭೆಗೆ ಕಲ್ಸಿದ್ದು ನಾವು ನಿಮ್ಮ ದೋಸ್ತಿಗೆ ಕಾಂಟ್ರಾಕ್ಟ್ ಕೊಡ್ಲಿಲ್ಲ ಅಂತ ಮಾತಾಡ್ಲಿಕ್ಕಲ್ಲ. ನಿಮ್ಗೆ ನಾವು ವಿಧಾನಸಭೆಗೆ ಕಲಿಸಿದ್ದು ಸಮಗ್ರ ಆಡಳಿತ, ಸ್ಥಳೀಯ ಆಡಳಿತ, ಉಡುಪಿಯ ಜನರ ಏಳಿಗೆಯನ್ನು ಮೇಲೆ ಮಾಡ್ಲಿಕ್ಕೆ ಶಿವಾಯ್ ನಿಮ್ಗೆ ಯಾವುದೇ ಅಧಿಕ ಪ್ರಸಂಗ ಮಾಡ್ಲಿಕ್ಕೆ ಅಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತಮ್ಮ ಬಿಹೇವಿಯರ್ ಅನ್ನು ನೀವು ಸರಿ ಮಾಡ್ಕೊಳ್ಳಿ, ಸಮಗ್ರ ಆಡಳಿತ ಕೊಡೋದ್ರಲ್ಲಿ ನೀವು ಗಮನ ಕೊಡಿ. ನಿಮ್ಗೂ ಒಂದು ಅವಕಾಶ ಜನರು ಕೊಟ್ಟಿದ್ದಾರೆ, ಸಂಪೂರ್ಣ ರೀತಿಯಲ್ಲಿ ನೀವು ಅದನ್ನ ಕಂಪ್ಲೀಟ್ ಮಾಡಬೇಕು. ಬರುವ ಚುನಾವಣೆಯಲ್ಲಿ ನಾನು ಸ್ಥಳೀಯರಿಗೆ, ನಾನು ಈ ಗ್ರಾಮಸ್ಥರಿಗೆ ಹೇಳಿದ್ದೆ, ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಮಸ್ತ ಪರಿಹಾರ ಇಲ್ಲಿ ತೊಂದರೆ ಇದೆ, ನನಗೆ ಗೊತ್ತಿದೆ. ಪ್ರತಿ ಪಂಚಾಯತಲ್ಲಿ, ಪ್ರತಿ ತಾಲೂಕು ಪಂಚಾಯತಲ್ಲಿ, ಪ್ರತಿ ಸರ್ಕಾರ ಆಫೀಸಲ್ಲಿ ಏನಾದ್ರೂ ತೊಂದರೆಯನ್ನು ನಿವಾರಿಸಬೇಕಾದ್ರೆ ಅದಕ್ಕೆ ಶಾಸಕನೇ ಜವಾಬ್ದಾರಿ ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದವರು ಜವಾಬ್ದಾರಿ ಅಲ್ಲ. ಇಲ್ಲಿ ನಿಮ್ಮ ಆಡಳಿತ ಎಲ್ಲಿ ಇರುವುದು? ಅದಕ್ಕೆ ಗ್ರಾಮಸ್ಥರಿಗೆ ನಾನೊಂದು ವಿನಂತಿ ಮಾಡ್ಕೊಳ್ತಿದ್ದೇನೆ, ಏನಾದ್ರೂ ನಿಮ್ಗೆ ತೊಂದರೆ ಆದ್ರೆ ನಮ್ಮ ನಾಯಕರನ್ನು ಸಂಪರ್ಕಿಸಿ, ನನ್ನನ್ನು ಸಂಪರ್ಕಿಸಿ, ನಾವು ನಿಮ್ಮ ಪರಿಹಾರವನ್ನು, ನಿಮ್ಮ ತೊಂದರೆಗೆ ನಾವು ಪರಿಹಾರ ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾನು ಎಲ್ಲ ಈ ನಮ್ಮ ನಾಯಕರಿಗೆ, ನಮ್ಮ ಸಮಗ್ರ ಈ ಪಂಚಾಯತ್ ವ್ಯಾಪ್ತಿಯ ಸೇರಿದಂತ ಎಲ್ಲ ನಾಗರಿಕರಿಗೆ ನಾನೊಂದು ವಂದನೆಯನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್. ಬೋಲೋ ಕಾಂಗ್ರೆಸ್ ಪಕ್ಷಕ್ಕೆ, ಬೋಲೋ ಸಿದ್ದರಾಮಯ್ಯಗೆ, ಬೋಲೋ DK Shivakumar.
ಈ ಒಂದು ಸಭಾ ಈ ಒಂದು ನಾವು ಹಾವಂಜೆ ಗ್ರಾಮ ಪಂಚಾಯತ್ ನಾವು ಏರಿಯಾದಲ್ಲಿದ್ದೇವೆ. ಇಲ್ಲಿ ನಾವು ನಮ್ಮ ಪಕ್ಷದ ಮುಖಂಡರು ಪ್ರಸಾದ್ ರಾಜ್ ಕಾಂಚನ್ರು ಇದ್ದಾರೆ. ಹಾಗೆ ಪ್ರಖ್ಯಾತ.